ಒಗ್ಗಟ್ಟಾಗಿ ಈ ಅಸ್ಪೃಶ್ಯತೆಯನ್ನ ಒಡೆದು ಎಲ್ಲ ಹಿಂದೂಗಳು ನಾವು ಒಂದು, ನಾವು ಬಂದು ಎಂಬ ಭಾವನೆಯಲ್ಲಿ ಒಂದಾಗಿ ನಮ್ಮ ಸಮಾಜವನ್ನ ಸದೃಢವಾಗಬೇಕಾದಂತಹ ಸಂದರ್ಭ ಬಂದಿದೆ.
ಅಲ್ಲಾಕಿ ಆ ಕಡೆ
ಅದಕ್ಕಾಗಿ ಎಲ್ಲ ಹಿಂದೂ ಬಂಧುಗಳು ಜಾತಿ ಮೇಲು ಕೀಳು ಎಂಬ ಭಾವನೆಯನ್ನ ಮರೆತು ಹಿಂದೂ ಸಮಾಜದಲ್ಲಿರುವಂತಹ ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ಒಗ್ಗಟ್ಟಾಗಿ ನಮ್ಮ ಸಮಾಜವನ್ನ ಸದೃಢಗೊಳಿಸಬೇಕಾಗಿ ಎಲ್ಲ ಹಿಂದೂ ಬಂಧುಗಳಲ್ಲಿ ನಮ್ಮ ಮನವಿ.
ಹೂವು ಅಲ್ಲಾಕಿ.
ಜೈ ಹಿಂದ್. ಸೇವಾ ಸಂಘ ಈ ಯುಗಾದಿ ಎಂದು ನೂರನೇ ವರ್ಷದ ಆಚರಣೆಯಲ್ಲಿದೆ.
ಚಪ್ಪಲಿ ಬಿಡ್ಬೇಕು, ಚಪ್ಪಲಿ ಸೈಡಿಗೆ ಬಿಡಿ,
ಇದರ ಪ್ರಯುಕ್ತವಾಗಿ ಈ ಒಂದು ಎಲ್ಲ ಹಿಂದೂಗಳನ್ನ ಒಗ್ಗೂಡಿಸುವ ಒಂದು ಪ್ರಯತ್ನ.
ಬಿಟ್ಬಿಡಿ ಗುರುಳೆ, ಚಪ್ಪಲಿ ಸೈಡಿಗೆ ಬಿಡಿ ಗುರುಳೆ.
ಇದಕ್ಕೆ ಎಲ್ಲ ಹಿಂದೂ ಬಂಧುಗಳು ಸಹಕರಿಸಿ ಒಗ್ಗೂಡಿ ಹಿಂದೂ ಧರ್ಮವನ್ನ ಜಾಗೃತಗೊಳಿಸಿ ಮತ್ತು ಸದೃಢಗೊಳಿಸೋಣ.
ರೇ ಚಪ್ಪಲಿ ಸೈಡಿಗೆ ಬಿಡ್ರಿ, ಚಪ್ಪಲಿ ಸೈಡಿಗೆ ಬಿಡಿ.
ಇಲ್ಲಿ ಸೇರ್ತಕ್ಕಂಥ ಎಲ್ಲ ಹಿಂದೂ ಬಂಧುಗಳು ಧನ್ಯವಾದಗಳು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಿಂತ್ಕೊಳ್ಳಿ ಮತ್ತೆ ಒಂದು ಫೋಟೋ ಕಳ್ಸು.
ನೀವು ನಿಂತ್ಕೊಳ್ಳಿ ಸ್ವಾಮಿ, ಅಲ್ಲಿ ಬೇಡ, ಅಲ್ಲೇ ನಿಂತ್ಕೊಳ್ಳಿ ಸ್ವಾಮಿ, ನೀವು ಅಲ್ಲೇ ನಿಂತ್ಕೊಳ್ಳಿ ಸ್ವಾಮಿ, ನಾನು ಕವರ್ ಮಾಡ್ತೀನಿ, ನಿಂತ್ಕೊಳ್ಳಿ. ವೀಕ್ಷಕರ ನಮಸ್ಕಾರ. ಇವತ್ತೇನು ನೋಡ್ತಾ ಇದ್ದೀವಿ ಬೇಗೂರು, ಬೇಗೂರಿನ ಏನು ಭಗೀರಥ ಮಹರ್ಷಿಗಳ ಸ್ಮೃ ಪುಣ್ಯ ಸ್ಮರಣೆ ಆಗ್ತಿರೋದು. ಹಾಗೇನೆ ಎಲ್ಲ ಪ್ರತಿಯೊಬ್ಬರು ಕೂಡ ಇವತ್ತು ಬೇಗೂರಿನಲ್ಲಿ ಈ ಒಂದು ಅದ್ಭುತವಾದ ಸ್ವಾಗತ ಕೋರಿದ್ದಾರೆ. ಆ ಕಡೆ ಹಾಗೇನೆ ಮಧ್ಯೆ ಬರಬಾರ್ದು, ಬನ್ನಿ ಈ ಕಡೆ, ನಾನು ಹಿಂದೆ ಈ ಕಡೆ ಬಂದ್ಬಿಡಿ, ಸೈಡಿಗೆ ಬಂದ್ಬಿಡಿ, ಬನ್ನಿ ಈ ಕಡೆ. ಜೈ ಶ್ರೀರಾಮ್. ಅಲ್ಲೋಗ್ರಿ, ಅಲ್ಲೋಗ್ರಿ, ಅಲ್ಲಿ ನಿಂತ್ಕೊಳ್ರಿ. ಜೈ ಶ್ರೀರಾಮ್. ಆಯ್ತಾ ಪುಷ್ಪಾರ್ಚನೆ ಎಲ್ಲಾರ್ದು ಆಯ್ತಾ? ಓಕೆ, ಹಾಂ ರೈಟ್, ಎತ್ಕೊಳ್ಳಿ ಫೋಟೋ, ಎತ್ಕೊಳ್ಳಿ. ಭಗೀರಥ ಗುರುಗಳದ್ದು ಫೋಟೋ ಎತ್ಕೊಳ್ಳಿ, ಫೋಟೋ ಎತ್ಕೊಳ್ಳಿ ಸರ್. ಹಾಂ, ಹೂವು ಹಂಗೆ ಇರಲಿ, ಹೂವು ಹಂಗೆ ಇರಲಿ ಬಿಡ್ರಿ, ಹಂಗೆ ಇರಲಿ. ಓಕೆ, ಹಾಂ, ಆ ಹೂವು ತೆಗ್ದಲ್ಲಿ ಹಾಕ್ಬಿಡಿ, ಅಲ್ಲಿ ಹಾಕಿ, ಅಲ್ಲ ಇದ್ರ ಮೇಲೆ ಹಾಕಿ ರೇ, ಇಲ್ಲ ಹಾಕ್ರಿ ರೇ, ಹೂವು ಹೂವು ಇಲ್ಲ ಹಾಕ್ರಿ, ಹಾಕ್ರಿ ಇಲ್ಲ ಹೂವನ.
ಹಾಕ್ಬಿಡು ಅಲ್ಲಿ ಮೇಕೆ ಹಾಕು.
ವೀಕ್ಷಕ ನಮಸ್ಕಾರ. ಇವತ್ತೇನು ಗುಂಡ್ಲುಪೇಟೆ ಬಿಟ್ಟು ಬೇಗೂರು, ಬೇಗೂರಿಂದ ಮತ್ತೆ ನಂಜನಗೂಡು, ನಂಜನಗೂಡಿಂದ ಕೆ ಆರ್ ಪೇಟೆ, ಹೀಗೆ ಮಂಡ್ಯ ಜಿಲ್ಲೆ ತಲುಪುತ್ತೆ. ಹಾಗೆ ಹಾಗೆ ಇಪ್ಪತ್ತೆರಡನೇ ತಾರೀಕುವರೆಗೂ ಇದೆ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಹಿಂದೂಗಳ ಸಂಘಟನೆ, ಹಿಂದೂಗಳ ಒಗ್ಗೂಟಿಗೆ, ಅಲ್ಪಸಂಖ್ಯಾತರು ಏನಿವತ್ತು ಇದರ ಹಿಂದೂಗಳು ಅವರು ಕೂಡ ಒಂದಾಗಬೇಕು ಅಂತ ಒಂದು ಮಹತ್ವವಾದಂಥ ಘೋಷಣೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಡೆದ ನಂತರ ಭಗೀರಥ ಮಹರ್ಷಿಗಳ ಎಲ್ಲ ಯುವಕರು ಹಾಗೆಯೇ ಯಜಮಾನರುಗಳು ಕೂಡ ಇವತ್ತು ಅದ್ಭುತವಾದಂಥ ಸ್ವಾಗತ ಕೋರಿರೋದು ನಾವು ನೋಡ್ತಾ ಇದ್ದೀವಿ ಬೆಂಗಳೂರಲ್ಲಿ. ನಮಸ್ಕಾರ.